ನಾಕ ವರ್ಷಕ್ಕೊಮ್ಮೆ ಎಷ್ಟು ದಿನ ಬರ್ತಾವಿತ್ತಂದ್ರೆ ಎಷ್ಟು ದಿನ ಬರ್ತಾವ ಇವೆಲ್ಲ ಸೆಪ್ಟೆಂಬರ್ ಎರಡು ರವಿವಾರ ಮುಂದಿನ ವಾರ ಎಷ್ಟು ದಿನ ಎಷ್ಟು ತಾರೀಕು ಇರುತ್ತದೆ ಮುಂದಿನ ರವಿವಾರ ಎಷ್ಟೇ ತಾರೀಕು ಬರ್ತದ ಹೇಳು ಎಷ್ಟು ಒಂಬತ್ತನೇ ತಾರೀಕು ಹೇಳ ನೋಡ್ರಿ <muchas>

ಇದ್ದರೆ ಆ ತಿಂಗಳಲ್ಲಿ ಐದು ಸಲ ಬರುವ ವಾರ ಯಾವುದು ಇದ್ರಾಗ ಯಾವುದು ಗುರುವಾರ ಶುಕ್ರವಾರ ಶನಿವಾರ ಶುಕ್ರವಾರ ಶನಿವಾರ ಬುಧವಾರ ಗುರುವಾರ ಗುರುವಾರ ಶುಕ್ರವಾರ ಯಾವ್ದು ಆನ್ಸರ್ ಕರೆಕ್ಟ್ ಗುರುವಾರ ಶುಕ್ರವಾರ ಗುಡ್ ಇದು ಆನ್ಸರ್ ಕರೆಕ್ಟ್ ಅದೇನು ಕರೆಕ್ಟ್ ಈ ರೀತಿಯಾಗಿ ಲೆಕ್ಕ ಬಂದ್ರೆ ಬಿಡಿಸ್ಲಿಕ್ಕೆ ನಿಮ್ಗೆ ಬರ್ತದಲ್ಲ